Yes, good evening traders, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಸ್ಟಾಕ್ ಮಾರ್ಕೆಟ್ನ ಅನಾಲಿಸಿಸ್ನಲ್ಲಿ ಎಲ್ಲರಿಗೂ ಸ್ವಾಗತ. ಎರಡು ದಿನಗಳ ರಜೆಯ ಮೇಲೆ, ಅಂದರೆ ಶನಿವಾರ, ರವಿವಾರ, ಸೋಮವಾರ ಮೂರು ದಿನಗಳ ರಜೆಗಳ ಬಳಕೆ ಇವತ್ತು ಮಂಗಳವಾರ ಎಕ್ಸ್ಪೈರಿ ದಿನ ಯಾವ ರೀತಿ ನಿಫ್ಟಿಯಲ್ಲಿ ಬೆಸ್ಟ್ ಮೂಮೆಂಟ್ ಆಗಿದೆ ಅಂತ ನೋಡೋಣ. ಮೂರು ದಿನಗಳ ನಂತರ ಗಣರಾಜ್ಯೋತ್ಸವ ಆದ ನಂತರ ನಮ್ಮ ಸ್ಟಾಕ್ ಮಾರ್ಕೆಟ್ನಲ್ಲಿ ಒಂದು ಯಾವ ರೀತಿಯ ಮೂಮೆಂಟ್ ಆಗಿದೆ ಅಂತ ನೋಡೋಣ. ನಿಫ್ಟಿ ಆಗಲಿ, ಬ್ಯಾಂಕ್ ನಿಫ್ಟಿ ಆಗಲಿ, ಸೆನ್ಸೆಕ್ಸ್ ಆಗಲಿ ಇವತ್ತು ಒಂದು ಹೈ ಲೆವೆಲ್ನ ಮೂಮೆಂಟ್ ಮೊಮೆಂಟಮ್ ಆಗಿದೆ. ಅದರಲ್ಲಿ ಇವತ್ತು ಇಪ್ಪತ್ತಾರು ಜನವರಿದಿಂದ ಒಂದು ಗ್ಯಾಪಪ್ನ ಗಣರಾಜ್ಯೋತ್ಸವ ಆದಮೇಲೆ ಇವತ್ತು ಇಪ್ಪತ್ತೇಳು ದಿನಾಂಕ. ಇದರಲ್ಲಿ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟ್ ನಿಫ್ಟಿ ಇಪ್ಪತ್ತೈದು ಸಾವಿರದ ಒಂದೂರ ಇಪ್ಪತ್ತೈದು ಸಾವಿರದ ಅರವತ್ತ್ಮೂರಕ್ಕೆ ಓಪನ್ ಆಗಿ ಇಪ್ಪತ್ತೈದು ಸಾವಿರದ ಒಂದೂರ ಎಪ್ಪತ್ತೈದಕ್ಕೆ ಕ್ಲೋಸ್ ಆಗಿದೆ. ಅಂದರೆ plus one twenty six point seven five point ಅಂದರೆ ಟೋಟಲ್ ಪರ್ಸೆಂಟೇಜ್ ನೋಡ್ಲಿಕ್ಕೆ ಹೋದರೆ ಪಾಯಿಂಟ್ ಫೈವ್ನಲ್ಲಿ ನಾವು ಗೇನ್ ಆಗಿದ್ದನ್ನು ನೋಡ್ಬೋದು. ಆದ ನಂತರ ಇದಕ್ಕೆ ಒಂದು ಮುಖ್ಯ ಕಾರಣವೇನೆಂದರೆ ಇಂಡಿಯಾ ಮತ್ತು ಯುರೋಪಿಯನ್ ಇಂಡಿಯಾ ನಮ್ಮ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ವ್ಯಾಪಾರ ಒಂದು ಒಪ್ಪಂದವೂ ಕೂಡ ಇದಕ್ಕೆ ಕಾರಣ ಇವತ್ತು ಇಷ್ಟು ಪ್ಲಸ್ ಆಗಬೇಕಾದ್ರೆ. ಇನ್ನೊಂದು ಮುಖ್ಯ ಹೇಳೋದಂದ್ರೆ ನಿಫ್ಟಿ ಕೂಡ ಬೆಳಿಗ್ಗೆ ಮೈನಸ್ನಲ್ಲಿ ಆಗಿ ಆದಮೇಲೆ ತದನಂತರ ಮಧ್ಯಾಹ್ನ ನಂತರ ಮತ್ತೆ ಒನ್ ಟ್ವೆಂಟಿ ಸಿಕ್ಸ್ ಪ್ಲಸ್ ಆಗುತ್ತಂದ್ರು ಏನೂ ಅಚ್ಚರಿ ಇಲ್ಲ. Actually one fifty point plus ಆಗಬೇಕಿತ್ತು, ಬಟ್ ನಿಯರ್ ಬೈ ಆಗಿದೆ, ಪಾಯಿಂಟ್ ಫೈವ್ ಪ್ಲಸ್ ಆಗಿದೆ ಪರ್ಸೆಂಟೇಜ್ ವೈಸ್ ನೋಡಬೇಕು ನೋಡಬೇಕು ನೋಡೋದಾದರೆ. ಸೆನ್ಸ್ ಸೆನ್ಸೆಕ್ಸ್ ಕೂಡ ಪ್ಲಸ್ ಮೂರ್ನೂರ ಇಪ್ಪತ್ತು ಕೂಡ ಆಗಿದೆ. ಆದ ನಂತರ ಬ್ಯಾಂಕ್ ನಿಫ್ಟಿ ಏಳ್ನೂರು ಪಾಯಿಂಟ್ ಆಗಿದೆ. ಏಳ್ನೂರ ಪಾಯಿಂಟ್ ಅಂದರೆ one point two five plus one two one point two five ಪರ್ಸೆಂಟ್ನ ಏರಿಕೆ ಆಗಿದೆ ಬ್ಯಾಂಕ್ ನಿಫ್ಟಿ ಕೂಡ. ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ಇವತ್ತು ಒಂದು ಒಳ್ಳೆಯ ಮೂಮೆಂಟ್ ಕೂಡ ನಾವು ನೋಡ್ಬೋದು.
ಇವತ್ತಿನ ಯಾವ್ಯಾವ ಸೆಕ್ಟರ್ಗಳು ಬುಲ್ಲಿಶ್ ಆಗಿದೆ ಅಂದರೆ ಅದಕ್ಕೋಸ್ಕರ ನಿಫ್ಟಿಯಿಂದ ಕಾರಣವಾಗಿ ಟೋಟಲ್ ನೋಡಿ ಮೆಟಲ್ ಸೆಕ್ಟರ್ ಅಂತೂ ನಿಲ್ತಾನೆ ಇಲ್ಲ. ಮೆಟಲ್ ಸೆಕ್ಟರ್ನಲ್ಲಿ ಇ ಟಿ ಎಫ್ ಆಗಲಿ ಅಥವಾ ಮೆಟಲ್ ಸೆಕ್ಟರ್ನಲ್ಲಿ ಹಿಂದೂಸ್ತಾನ್ ಜಿಂಕ್ ಆಗಲಿ, ಹಿಂದೂಸ್ತಾನ್ ಕಾಪರ್ ಆಗಲಿ, ಮತ್ತು ವೇದಾಂತಾಸ್ ಆಗಲಿ, ಸ್ಟೀಲ್ಸ್ ಆಗಲಿ, ಇವೆಲ್ಲ ಸೆಕ್ಟರ್ಸ್ಗಳು ಒಂದು ಮೂರು ಪರ್ಸೆಂಟ್ ಏರಿಕೆಗೆ ಕಾರಣ. ಮತ್ತು I T ಕೂಡ ಇವತ್ತು ಸ್ಟ್ರಾಂಗ್ ಆಗಿದೆ. ಇನ್ನೊಂದು ಕಡೆ ನೋಡಿದರೆ ಆಟೋ ಆಗಲಿ, ಎಫ್ ಎಮ್ ಸಿ ಜಿ ಆಗಲಿ, ಮತ್ತು ಮೀಡಿಯಾಗಳು ಇವು ಕೂಡ ಒಂದು ಒಂದು ಫಾಲ್ ಡೌನ್ನಲ್ಲಿ ನೋಡ್ಬೋದು ನಾವು ಇವತ್ತಿನ ಸ್ಟಾಕ್ ಮಾರ್ಕೆಟ್ನಲ್ಲಿ. ಅಲ್ಲಿಂದಾಗಿ ಬುಲ್ಲಿಶ್ನಲ್ಲಿ ಹೇಳ್ಬೇಕಂದ್ರೆ ಟೋಟಲಿ ಇವತ್ತು ಕ್ವಾರ್ಟರ್ಲಿ ರಿಸಲ್ಟ್ನಿಂದ ಮಾರ್ಕೆಟ್ನಲ್ಲಿ ಬುಲ್ಲಿಶ್ ಕೂಡ ಆಗಿದೆ. ಒಂದಷ್ಟು ಸ್ಟಾಕ್ಗಳ ಒಂದು ಕ್ವಾರ್ಟರ್ಲಿ ರಿಸಲ್ಟ್ ಕೂಡ ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ನಾವು ಮಾರ್ಕೆಟ್ನಲ್ಲಿ ಬುಲ್ಲಿಶ್ ಕೂಡ ನೋಡ್ಬೋದು. ಅಲ್ಟ್ರಾಟೆಕ್ ಸಿಮೆಂಟ್ ಆಗಲಿ ಅಥವಾ ಆಕ್ಸಿಸ್ ಬ್ಯಾಂಕ್ ಆಗಲಿ, ಮತ್ತು ಆಪೆಕ್ಸ್ ಫಾರ್ಜನ್ ಫುಡ್ಸ್ ಆಗಲಿ, J S W steel sorry J S W energy ಆಗಲಿ, ಇವೆಲ್ಲ ಕ್ವಾರ್ಟರ್ಲಿ ರಿಸಲ್ಟ್ ಪಾಸಿಟಿವ್ ಬಂದು ಇವೆಲ್ಲ ಪ್ಲಸ್ನಲ್ಲಿ ಅಂದರೆ ಪಾಸಿಟಿವ್ ಬಂದು ಇವೆಲ್ಲ ಪ್ಲಸ್ನಲ್ಲಿ ಇದಾವೆ ಪ್ರಾಫಿಟ್ನಲ್ಲಿ. ಓಕೆ, ಅದಕ್ಕೋಸ್ಕರ ನಿಫ್ಟಿಯಲ್ಲಿ ನಾವು ಒಂದು ಪಾಸಿಟಿವ್ ನೋಡ್ಬೋದು. ಇವತ್ತಿನ ಮಾರ್ಕೆಟ್ನಲ್ಲಿ ನೋಡಿ, ನಾನು ಹೇಳಿದಂಗೆ ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ಮೂವತ್ತ್ನಾಲ್ಕನ್ನ ಇದು ಬ್ರೇಕ್ ಮಾಡಿಲ್ಲ. ಇವತ್ತು ನಿಫ್ಟಿಯಲ್ಲಿ ನಾವು ಒಂದು ಬುಲ್ಲಿಶ್ ರೇಂಜನ್ನು ನೋಡ್ಬೋದು. ಅಕಸ್ಮಾತಾಗಿ ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ಮೂವತ್ತ್ನಾಲ್ಕು ಬ್ರೇಕ್ ಮಾಡಿದರೆ ಇಲ್ಲಿವರೆಗೂ ಬರ್ಬೋದಂತ ನಾವು ಒಂದು ಪ್ರೆಡಿಕ್ಷನ್ ಕೂಡ ಮುಂಚಿತ ಪ್ರೆಡಿಕ್ಷನ್ ಕೂಡ ಮಾಡಿದ್ವಿ. ಇಪ್ಪತ್ನಾಲ್ಕು ಸಾವಿರದ ಆರುನೂರು ಇಪ್ಪತ್ನಾಲ್ಕು ಸಾವಿರದ ಆರುನೂರು ಬ್ರೇಕ್ ಮಾಡಿದ ಮೇಲೂ ಕೂಡ ಒಂದು ನೆಕ್ಸ್ಟ್ ಇಪ್ಪತ್ನಾಲ್ಕು ಸಾವಿರದ ಮೂರ್ನೂರ ಐವತ್ತೊಂದಕ್ಕೂ ಕೂಡ ಬರ್ಬೋದು. ಇಲ್ಲಿಂದ ಒಂದು ಏನಾದರೂ ನಾಳೆ ಕೂಡ ಒಂದು ಪ್ಲಸ್ ಆಗುವ ಸಂಭಾವನೆ ಇದೆ. ನಾಳೆ ಇಪ್ಪತ್ತೈದು ಸಾವಿರದ ಮೂರು ಕೂಡ ಬ್ರೇಕ್ ಮಾಡಲೇಬೇಕು. ಇಪ್ಪತ್ತೈದು ಸಾವಿರದ ಮೂರನ್ನ ಮೂರ್ನೂರನ್ನ ಬ್ರೇಕ್ ಮಾಡಿದರೆ ನಾವು ಒಂದು ಪಾಸಿಟಿವ್ ಮಾರ್ಕೆಟ್ನಲ್ಲಿ ಅಂದರೆ ನಿಫ್ಟಿಯಲ್ಲಿ ಒಂದು.
ಮತ್ತೆ ಒಂದು ಯಾವ ರೀತಿ ನಿಫ್ಟಿಯಲ್ಲಿ ಬ್ರೇಕ್ ಮಾಡಲ್ಲ ಇವತ್ತು ನಿಫ್ಟಿಯಲ್ಲಿ ನಾವು ಕಾರಣಾಂತರಗಳಿಂದ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ವಾಯ್ಸ್ ಕೇಳಿಸಿ ಬರ್ತಾ ಇಲ್ಲ ಅನ್ಸುತ್ತೆ. ಇವಾಗ ಓಕೆನಾ? ಓಕೆನಾ ಇವಾಗ?
जांच जांच करवाई, लेकिन इससे बेटी
ಓಕೆ ನೋಡಿ, ಇಲ್ಲಿಂದ ಮೂಮೆಂಟ್ ಕೂಡ ಆಗಿದೆ, ಒಂದು ಒಳ್ಳೆ ಮೂಮೆಂಟ್ ಕೂಡ ಆಗಿದೆ. ಅದಾದ್ಮೇಲೆ ಮಾರ್ಕೆಟ್ನಲ್ಲಿ ಟೆಕ್ನಿಕಲ್ ಇಶ್ಯೂ ಆಗಿದ್ರಿಂದ ಸೌಂಡ್ ಕೇಳಿಸಿ ಬರಲಿಲ್ಲ ಅನ್ಸುತ್ತೆ. ನೋ ಪ್ರಾಬ್ಲಮ್, ಇವಾಗ ಬರ್ತಾ ಇದೆ ಅನ್ಸುತ್ತೆ ನನಗಂತೂ. ಬರ್ತಾ ಇದೆಯಾ ಫ್ರೆಂಡ್ಸ್? ಓಕೆ ನೋಡಿ, ಈ ರೀತಿ ಒಂದು ಕಾಲ್ ಒಂದನ್ನ ಈ ಕಾಲ್ನ ನಾವು ನೋಡ್ಬೋದು. ಅದಾದ್ಮೇಲೆ ಮತ್ತೆ ಇಲ್ಲಿಂದ ಫುಲ್ ಡೌನ್ ಕೂಡ ನಾವು ನೋಡ್ಬೋದು. ಬಟ್ ರಿವರ್ಸ್ನಲ್ಲಿ ಒಂದು ಟ್ರೇಡ್ನ ಇಲ್ಲಿ ತಗೊಂಡು ಇದು ಕೂಡ ಪ್ರಾಫಿಟ್ ಆಗಬಹುದು. ಬಟ್ ನಾನು ಇಲ್ಲಿ ಯಾವ ಒಂದು ಯಾವುದೇ ಒಂದು ಟ್ರೇಡ್ನ ಮಾಡಿಲ್ಲ. ಒಂದು ಫಸ್ಟ್ ಟ್ರೇಡ್ ನನ್ನ ಪ್ರಾಫಿಟ್ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಟ್ರೇಡ್ ಹೇಳೋ ಹೇಳೋದಾದ್ರೆ ಯಾವಾಗ ನಿಫ್ಟಿ ಇಲ್ಲಿಂದ ಮೂವ್ಮೆಂಟ್ ಆಯಿತು ಎರಡೂವರಿಂದ ಇಲ್ಲೊಂದು ಕೂಡ ನಾನು ಟ್ರೇಡ್ನ ಚೇಂಜ್ ಮಾಡಿದ್ದೆ. ನೋಡಿ, ಈ ಒಂದು ಈ ಒಂದು ಝೋನ್ನ ಬ್ರೇಕ್ಔಟ್ ಮಾಡಿದ ಮೇಲೆ ಇಲ್ಲಿಂದ ಕೂಡ ಒಂದು ಟ್ರೇಡ್ನ ತಗೋಬೋದಾಗಿತ್ತು. ಇಲ್ಲಿ ಕೂಡ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪಾಯಿಂಟ್ಸ್ನ ಟಾರ್ಗೆಟ್ನ ಅಚೀವ್ ಆಗಿದೆ. ನಾನು ಎಜುಕೇಶನಲ್ ಪರ್ಪಸ್ನಲ್ಲಿ ಹೇಳ್ತಾ ಇದ್ದೀನಿ, ಇದನ್ನ ಇದನ್ನ ಟ್ರೇಡ್ ಮಾಡಿಲ್ಲ. ಅದಾದ್ಮೇಲೆ ಇಲ್ಲಿ ನೋಡಿ ಯಾವ ರೀತಿ ಒಂದು ಸೈಡ್ ವೇಸ್ನ ಇದನ್ನು ಕೂಡ ನಿಮಗೆ ಒಂದು ಟ್ರೇಡ್ನ ಒಂದು ಸೀಕ್ರೆಟ್ ಒಂದು ಇದನ್ನ ಕೂಡ ಸ್ಟ್ರಾಟಜಿ ಕೂಡ ಇನ್ನೊಂದು.
ಸ್ಟಾಕ್ಸ್ನಲ್ಲಿ ಸ್ಟಾಕ್ಸ್ನಲ್ಲಿ ಕೂಡ ತೋರಿಸ್ತೀನಿ ನಿಮಗೆ. ಸ್ಟಾಕ್ಸ್ ಕೂಡ ಇವತ್ತು ಆಲ್ಮೋಸ್ಟ್ ಎಲ್ಲ ಪಾಸಿಟಿವ್ ಆಗಿ ಮುಂಜಾನೆ ನೆಗೆಟಿವ್ ಇದ್ವು, ಇವತ್ತು ಇವಾಗ ಮತ್ತೆ ಏನ್ ಮೂಮೆಂಟ್ನಲ್ಲಿ ಎಲ್ಲ ಗ್ರೀನ್ ಕಾಣ್ತಾ ಇದೆ, ಗ್ರೀನ್ ಆಗಿದೆ, ಎಲ್ಲ ಪಾಸಿಟಿವ್ ಕೂಡ ಕಾಣ್ತಾ ಇದ್ದಾವೆ. ಅದಾದ್ಮೇಲೆ ಕಂಟಿನ್ಯೂಸ್ಲಿ ಇದೇ ರೀತಿ ಮಾರ್ಕೆಟ್ನಲ್ಲಿ ಮೊಮೆಂಟಮ್ ಪಾಸಿಟಿವ್ ಆದರೆ ನಾವು ಒಂದು ಪಾಸಿಟಿವ್ ದಿಂದ ಹೋಗ್ಬೋದು. ಒಂದು ಪಾಸಿಟಿವ್ ಪಾಸಿಟಿವ್ ಆಗಿ ಇಪ್ಪತ್ತಾರು ಸಾವಿರ ಬ್ರೇಕ್ ಮಾಡ್ಬೇಕು ಅನ್ಸುತ್ತೆ. ಈ ಮಂತ್ನ ಕ್ಯಾಂಡಲ್ನ ಮಂತ್ ಮಂತ್ ಮೇಲೆ ಕೂಡ ನಿಮ್ಗೆ ಅನಲೈಸಿಸ್ ಮಾಡಿ ತೋರಿಸ್ತೀನಿ. ತಿಂಗಳ ಕ್ಯಾಂಡಲ್ ಸ್ಟಿಕ್ ನೋಡಿದ ಮೇಲೆ ಇಪ್ಪತ್ತಾರು ಸಾವಿರದ ಮೂರ್ನೂರ ಅರವತ್ತೇಳನ್ನ ಕೂಡ ಟಚ್ ಆಗಿದೆ. ಬಟ್ ಇದನ್ನ ಒಂದು ಮೂಮೆಂಟ್ ಅನ್ನ ಇದನ್ನ ಬ್ರೇಕ್ ಮಾಡಬೇಕು ಅನ್ಸುತ್ತೆ, ಬಟ್ ಆಗಲ್ಲ ಆಗಲ್ಲ ಕಾರಣ ಇನ್ನ ನಾಲ್ಕು ದಿನದಲ್ಲಿ ಈ ವೀಕ್ನಲ್ಲಿ ಮೂಮೆಂಟ್ ಆಗುತ್ತಾ ಅಥವಾ ಏನಾಗುತ್ತ ಅಂತ ನೋಡೋಣ. ಓಕೆ, ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿದ್ರಿಂದ ಈ ಲೈವ್ನಲ್ಲಿ ಒಂದು ಪ್ರಾಬ್ಲಮ್ ಕೂಡ ಆಗಿರ್ಬೋದು, ವಾಯ್ಸ್ ಬ್ರೇಕ್ ಆಗಿ ಕೇಳಿಸ್ತಾ ಇರಬೇಕು, ವಾಯ್ಸ್ನ ಪ್ರಾಬ್ಲಮ್ ಆಗ್ತಾ ಇರಬೇಕು ಆಗಿರಬೇಕು. Okay, thank you, thank you so much friends.